ಸರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚೋನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದ ರೈತ ಸಂಘದ ಬಳಗದಿಂದ, ಅನ್ನದಾತರ ಬಳಗದಿಂದ ಮೊದಲು ಈ ನಾಡಿನ ಸಮಸ್ತ ಮಾಧ್ಯಮಕ್ಕೆ ನಾನು ಭಕ್ತಿಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ನಿಮ್ಮ ಸಹಕಾರದಿಂದ ಗೆಲುವಾಗ್ಯದ ಅಂತ ನನಗನ್ನಿಸ್ತದೆ. ಮೊದಲನೇದಾಗಿ ನಾವು ಇದನ್ನ ಹೋರಾಟ ಮಾಡಬೇಕು, ಒಂದ್ ಸ್ವಲ್ಪ ಹಣ ತಗೋಬೇಕು, ಪ್ರತಿ ವರ್ಷ ಬರೀ ಹೋರಾಟ ಮಾಡಿ ಹಿಂದೆ ಹೋಗಿವಿ ಅಂತೇಳಿ ಹಾರೂಗೇರಿ ಕ್ರಾಸ್ನ ಒಂದು ಸಣ್ಣ ಪ್ರತಿಭಟನೆ ಮಾಡಿದ್ವಿ. ಮಾಡಿ ಜಿಲ್ಲಾಧಿಕಾರಿಗಳನ್ನ ಕರೆಸಿದಾಗ ಅವ್ರೇನಂದ್ರು, ಗುರುಜಿ ನೀವು DC office meeting ಬರೀ, ಶುಗರ್ ಕಮಿಷನರು ಮತ್ತು ಎಲ್ಲ MDಗಳನ್ನ ಫ್ಯಾಕ್ಟರಿ ಮಾಲೀಕರನ್ನ ಕರೆಸ್ತೀವಿ, ಒಂದು ಚರ್ಚೆ ಮಾಡೋಣ ಮುಕ್ತವಾಗಿ, ಹೋರಾಟಕ್ಕಿಂತ ಚರ್ಚೆ ಬಹಳ ಅವಶ್ಯಕತೆ ಅನ್ನೋದು ಕರೆಸಿದ್ರು ಸರ್. ಕರೆಸಿದಾಗ ಅವ್ರೊಂದು ಮಾತು ಹೇಳಿದ್ರು, ನಿಮ್ ಬೇಡಿಕೆ ಏನದ ಅಂತಂದಾಗ ನಾವೊಂದು ಬೇಡಿಕೆಯನ್ನು ಇಟ್ಟಿವಿ ಅವ್ರಿಗೆ. ಅವಾಗ ಅವ್ರು ಏನಂದ್ರು, ಫ್ಯಾಕ್ಟರಿ MDಗಳ ಮೀಟಿಂಗ್ ಮಾಡ್ತೀನಿ, ಒಂದ್ 2 ಗಂಟೆ ಸಮಯ ಕೊಡ್ರಿ ಅಂತಂದಾಗ ಒಂದು ಪರ್ಸನಲ್ ರೂಮ್ನೊಳಗೆ ಎಲ್ಲಾ ಫ್ಯಾಕ್ಟರಿ MDಗಳ ಮೀಟಿಂಗ್ ಮಾಡಿದಾಗ ಆ MDಗಳು ಎಷ್ಟು ಅಹಂಕಾರ ತೋರಿಸಿದ್ರು ಅಂತಂದ್ರ, 50 ರೂಪಾಯಿ ಕೊಡ್ತೀವಿ ಬಹಳ ಒತ್ತಾಯ ಮಾಡಿದ್ರೆ ಅದ್ರ ಮ್ಯಾಗ 1 ರೂಪಾಯಿ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಒಂದು ಒಳ್ಳೆ ಸಂದೇಶ ಅವ್ರು ಕೊಟ್ಟರು. ಆ ಒಳ್ಳೆ ಸಂದೇಶವನ್ನು ನಾವು ಸ್ವೀಕಾರ ಯಾವ ರೀತಿ ಮಾಡಿದ್ವಿ ಅಂದ್ರೆ, ಫ್ಯಾಕ್ಟರಿ ಮಾಲೀಕರನ್ನ MDಗಳನ್ನ ತಲೆಬಾಗಿಸುವಂತ ಶಕ್ತಿ ಹಸಿರು ಟವಲಕ್ಕದ, ಇದನ್ನ ಬೇರೆ ರೂಪ ಒಯ್ಬೇಕಂತ ಅವತ್ತು ನಿರ್ಧಾರ ಮಾಡಿದ್ವಿ. ಅಷ್ಟರೊಳಗ ಎಲ್ಲಾ ಫ್ಯಾಕ್ಟರಿ MDಗಳನ್ನ ಲಾಕ್ ಮಾಡ್ರಿ ಅಂತೇಳಿ ನಾವು ಕರೆಯೋದು. ಜಿಲ್ಲಾಧಿಕಾರಿಗಳು, SP ಅವರು, ಏನ್ ಅಧಿಕಾರಿಗಳು ಬಂದಿದ್ರು ಎಲ್ಲರೂ ಒಳಗ್ ಚಾವಿ ಹಾಕ್ರಿ, ನಮಗ್ ನ್ಯಾಯ ಕೊಟ್ಟವ್ರು ಹೋಗ್ಲಿ, ನಮ್ಮ ಅಧಿಕಾರಿಗಳದಾರ, ಗಟ್ಟಿ ಇವತ್ತು ಒಂದು ರೇಟ್ ತಗೊಂಡ ಹೋಗೋಣ. ಯಾಕಂದ್ರ ಪ್ರತಿ ವರ್ಷ ಏನಾಗ್ತಾ ಇತ್ತು ಸರ್, DC ಅವರು ಶುಗರ್ ಕಮಿಷನರ್ ಮೀಟಿಂಗ್ ಕರಿತಾ ಇದ್ರು, ನಾವು ಹೋಗ್ತಾ ಇದ್ವಿ ಎಲ್ಲ ರೈತ ಮುಖಂಡರು ಎಲ್ಲ ಜಿಲ್ಲೆಯಿಂದ ಚರ್ಚೆ ಮಾಡೋದು. ಶುಗರ್ ಕಮಿಷನರು ಬೆಂಗಳೂರು ಮುಖ್ಯಮಂತ್ರಿ ನಿಯೋಗ ಹೋಯ್ತಾನಂತ ಹೇಳಿ ರೈತರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ನಡೀತಾ ಇತ್ತು. ಅವಾಗ ನಾ ಏನಂದೆ, ಸರ್ ಹಾಗಲ್ಲ, ಈ ಮೀಟಿಂಗ್ ಒಂದು ನ್ಯಾಯ ಸಿಗಬೇಕು. ನಾ ಹಳ್ಳ್ಯಾಗ ವಾಪಸ್ ರೈತರು ಹೋದಾಗ ಬೆಳಗಾವ್ ಮೀಟಿಂಗ್ ಹೋಗಿದ್ರೆ ಏನ್ ರೇಟ್ ಆಯ್ತು ಅಂತ ಕೇಳಿದಾಗ ಏನ್ ಉತ್ತರ ಕೊಡೋದು, ಅದಕ್ಕೊಂದು ರೇಟ್ ಇವತ್ತು ತಗೊಳ್ಳೋಣ, MDಗಳನ್ನ ಲಾಕ್ ಮಾಡಿಬಿಡ್ರಿ, ಗೇಟ್ ಲಾಕ್ ಮಾಡಿಬಿಡ್ರಿ ಅಂತ. ಒಂದೇ ಗೇಟ್ ಇತ್ತು ಶುಗರ್ ಕಮಿಷನರ್ ಆಫೀಸ್ ಹೊರಗೆ ಹೋಗ್ಲಿಕ್ಕೆ. ಅದನ್ನ ಲಾಕ್ ಮಾಡಿದಾಗ ಸಂಜೆ 9 ಗಂಟೆವರೆಗೂ ಸಂಪೂರ್ಣ ಲಾಕ್ ಆದಾಗ DC ಅವ್ರು ಬಂದು ನಮ್ಗೆ ವಿನಂತಿ ಮಾಡ್ಕೊಂಡ್ರು, ಗುರುಜಿ MD ಅವ್ರು ನಾವು ಕರ್ಸೀವಿ, ನಿಮ್ಗೆ ಬೆಲೆ ಕೊಟ್ಟು ನಾವು ಮೀಟಿಂಗ್ ಮಾಡ್ಸೀನಿ, ನನಗೆ ಗೌರವ ಕೊಡ್ರಿ, ಇವತ್ತ ನಾ ಶುಗರ್ ಕಮಿಷನರ್ ನಿಯೋಗ ಹೋಯ್ತೀನಿ ಬೆಂಗಳೂರಿಗೆ ಅಂತಂದಾಗ ನಾನು ಬರೋದಿಲ್ಲ ಸರ್, ಎಲ್ಲ ನಿಯೋಗ ಕರ್ಕೊಂಡು ಹೋಗ್ರಿ ಅಂತ ಒಂದು 20 ಜನ ರೈತರು ಅವರೇ ಕರ್ಕೊಂಡು ಹೋದ್ರು. ಶುಗರ್ ಕಮಿಷನರ್ ಮೀಟಿಂಗ್ 19ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಮುಗಿದ್ರೊಳಗ ಈ ಜಿಲ್ಲೆಯ ಕೆಲವು ರಾಜಕಾರಣಿಗಳು ಏನ್ ಮಾಡಿದ್ರು ಅಂತಂದ್ರೆ, ರಾಜ್ಯಪಾಲರಿಂದ ಹಾಗೂ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಿಂದ ಒಂದು ಸಹಿ ಮಾಡಿಸ್ಕೊಂಡ್ರು. ನಾಳೆ ಬೆಳಗ್ಗೆ 20ನೇ ತಾರೀಕು ದೀಪಾವಳಿ ಅದ, ದೀಪಾವಳಿ ದಿನ ಕಾರ್ಖಾನೆ ಎಲ್ಲ ಪ್ರಾರಂಭ ಮಾಡಿಬಿಡೋಣ, ಜನ ಎಲ್ಲ ದೀಪಾವಳಿ ಒಳಗೆ ಡೈವರ್ಟ್ ಆಗಿಬಿಡ್ತದ, ಫ್ಯಾಕ್ಟ್ರಿ ಚಾಲು ಆಗ್ತದ, ಹೋರಾಟಗಾರಿಗೆ ಅವಕಾಶ ಸಿಗಂಗಿಲ್ಲ, ದೀಪಾವಳಿ ಒಳಗೆ ಯಾವ ರೈತರು ಬರಂಗಿಲ್ಲ. ಬಹಳ ಚಾಣಾಕ್ಷ ಬುದ್ಧಿಯನ್ನು ಓಡಿಸಿದ್ರು. ಇದು 18ನೇ ತಾರೀಕು ಆಗಿರ್ತಕ್ಕಂಥ ಸರ್.
ದಿಢೀರಾಗಿ ನಾನೇನಂದೆ, ರಾಜ್ಯಾಧ್ಯಕ್ಷರು ಫೋನ್ ಮಾಡಿ, ಗುರುಜಿ ಹಿಂಗಾಗ್ಯದ್ರೆ ಏನ್ ಮಾಡೋಣ ಅಂತಂದಾಗ, ಏನಿಲ್ಲ ಗುರ್ಲಾಪುರ ಐಬಿಗೆ ಬಂದ್ಬಿಡ್ರಿ ಎಲ್ಲರೂ ಕೂಡ್ಕೊಂಡು ಅಂತ ಎಲ್ಲ ನಮ್ಮ ಜಿಲ್ಲಾ ಮುಖಂಡರು ಮಲ್ಲಪ್ಪನ ಅಂಗಡಿ, ಬಾಬುಗೌಡರು, ಯಾದಗಿರಿಂದ ಮಹೇಶ್ ಗೌಡ ಸುಬೇದಾರ್ ಅವರು ಎಲ್ಲರೂ ಕೂಡ್ಕೊಂಡ್ಬಿಟ್ಟು ಸರ್. ದಿಢೀರಾಗಿ ಎಲ್ಲರೂ ಗುರ್ಲಾಪುರ ಐಬಿಗಳು 5-6 ಗಂಟೆ ಒಳಗೆ ಕೂಡಿದಾಗ ಒಂದು ಮುಕ್ತವಾಗಿ ಚರ್ಚೆ ಆಯ್ತು. ನೋಡ್ರಿ, ಜಿಲ್ಲೆಯೊಳಗೆ 29 ಫ್ಯಾಕ್ಟ್ರಿ ಅದಾವ. ಇವತ್ತು ಕರೆ ಕೊಟ್ಟು ರೈತರು ದೀಪಾವಳಿ ಬಿಟ್ಟು 29 ಫ್ಯಾಕ್ಟ್ರಿ ಬಂದ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನ್ ಮಾಡೋಣ ಅಂದ್ರೆ ನನ್ನ ವಿಚಾರ ಏನದ, ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಗೆ ಮುಖ್ಯಮಂತ್ರಿ ಇದ್ದಂಗ ಅವ್ರ ಫ್ಯಾಕ್ಟ್ರಿಯನ್ನು ಬಂದ್ ಮಾಡೋಣ. ಅದು ಬಂದ್ ಮಾಡ್ರೆ ಜಿಲ್ಲೆ ಎಲ್ಲ ರಾಜ್ಯಕ್ಕೆ ಸಂದೇಶ ಹೋಗ್ತದ. ನಾವು ಒಂದೇ ಬೇಡಿಕೆ, ಬಿಲ್ ಬೇಡ, ಬಿಲ್ ಘೋಷಣೆ ಆಗೋ ಮಟ್ಟ ಯಾವುದೇ ಕಾರ್ಖಾನೆ ಚಾಲೂ ಮಾಡಬಾರ್ದು ಅಂತ ಅವ್ರ ಕಡೆಯಿಂದ ನಾವು ವಾಗ್ದಾನ ತಗೊಂಡು ಅಂತೇಳಿ ಬೆಳಗ್ಗೆ ದೀಪಾವಳಿಯನ್ನು ರೈತರು ತಿರಸ್ಕಾರ ಮಾಡಿ ರೈತರಿಗಾಗಿ ದೀಪಾವಳಿ ಫ್ಯಾಕ್ಟ್ರಿ ಬಂದ್ ಮಾಡೋಣ ಅಂತೇಳಿ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿ ಬಂದ್ ಮಾಡಿ ಸಂಗನಕೇರಿ ಸರ್ಕಲ್ ನೋಡಿ 2 ತಾಸು ರಸ್ತೆ ಬಂದ್ ಮಾಡಿ ಅಲ್ಲಿಂದ ರ್ಯಾಲಿ ಹೋಗಿ ಸತೀಶ್ ಜಾರಕಿಹೊಳಿ ಕಾರ್ಖಾನೆ ಬಂದ್ ಮಾಡಿ MD ಕಡೆಗಳಿಂದ ಲಿಖಿತವಾಗಿ ಬರ್ಸ್ಕೊಂಡು ಬಿಟ್ಟು. ಯಾವ ರೀತಿ ಅಂದ್ರೆ, ಗುರುಜಿ ನೀವು ಬಿಲ್ ಘೋಷಣೆ ಆಗೋ ಮಟ್ಟ, ದರ ಘೋಷಣೆ ಆಗೋ ಮಟ್ಟ ನಾವು ಫ್ಯಾಕ್ಟ್ರಿ ಚಾಲೂ ಮಾಡೋದಿಲ್ಲ ಅಂತೇಳಿ ಅವ್ರ ಕಾರ್ಖಾನೆ ಮಾಲೀಕರ ಜೊತೆ ಮಾತನಾಡ್ಕೊಂಡು ನಮ್ಗೆ ಮಾತು ಕೊಟ್ಟಾಗ ನಾವು ಹೋರಾಟವನ್ನು ಹಿಂದೆ ತಕ್ಕೊಂಡಿವಿ. ಆ ಹೋರಾಟ ತಕ್ಕೊಂಡ್ರು ಸಹಿತ, ಶುಗರ್ ಕಮಿಷನರ್ ಮೀಟಿಂಗ್ ಆದರೂ ಸಹಿತ, ಜಿಲ್ಲಾಧಿಕಾರಿಗಳ ಪ್ರಯತ್ನ ಮಾಡಿದ್ರು ಸಹಿತ ಯಾವುದೇ ಫ್ಯಾಕ್ಟ್ರಿ ಮಾಲಕರು, MDಗಳು ಯಾರು 1 ರೂಪಾಯಿ ಸಹಿತ ಹೆಚ್ಚು ಮಾಡ್ಲಿಕ್ಕೆ ತಯಾರಿಲ್ಲ ಸರ್. ರೈತ ಹೇಳ್ತಾನ, ಹೋರಾಟ ಮಾಡ್ತಾನ, ಮೀಟಿಂಗ್ ಮಾಡ್ತಾನ, ಇದನ್ನ ಅಲ್ಲಿ ಇಲ್ಲಿ ನಿಯೋಗ ಒಯ್ಯೋದು, ಒಡೆಯೋದು, ಮೀಟಿಂಗ್ ಕರೆದು ಏನಾದ್ರೂ ಸಬೂಬು ಹೇಳಿದನ್ನ ಗಪ್ಚುಪ್ ಮಾಡ್ಬೇಕಂತೇಳಿ ಅವ್ರ ತಲೆಯೊಳಗೆ, ಅಧಿಕಾರಿಗಳು ರಾಜಕಾರಣಿಗಳ ತಲೆಯೊಳಗೆ. ಅವಾಗ ನಾನೇನು ವಿಚಾರ ಮಾಡಿದೆ, ಎಲ್ಲಿ ಹೋರಾಟ ಮಾಡೋಣ ಅಂತ ಚಿಂತನೆ ಮಾಡಿದಾಗ ಮೊದಲು Harugeri cross, Belagavi DC office, Vidhana Soudha ಹತ್ರ ಅಥವಾ ಆತನಿಗೆ ಎಲ್ಲೆಲ್ಲೂ ಚರ್ಚೆ ಆಗ್ಲಿಕ್ಕಾಯ್ತು. ನಾ ಏನಂದೆ, ಗುರ್ಲಾಪುರ್ ಕ್ರಾಸ್ ಬಹಳ ಯೋಗ್ಯ ಅದ, ರಾಜ್ಯದ ಒಂದು ಸೆಂಟರ್ ಪಾಯಿಂಟ್ ಅದ. ಈ ಕಡೆ ಗುಲ್ಬರ್ಗ, ಯಾದಗಿರಿ, ರಾಯಚೂರು ಕಡೆಯಿಂದ ಬರ್ಲಿಕ್ಕೆ, ಈ ಕಡೆ ತುಮಕೂರು, ಬೆಂಗಳೂರಿಂದ ಬರ್ಲಿಕ್ಕೆ, ಈ ಕಡೆ ಗದಗ, ಧಾರವಾಡದಿಂದ ಬರ್ಲಿಕ್ಕೆ, ಬಳ್ಳಾರಿ, ರಾಯಚೂರು ಕಡೆ ಎಲ್ಲರೂ ಬರ್ತಾರೆ. ಗುರ್ಲಾಪುರ್ ಕ್ರಾಸ್ ಹಾಕ್ಬಿಡ್ರಿ ಅಂತಂದೆ. ಅದು ನನಗೂ ಕೂಡ ಆಶ್ಚರ್ಯ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಇಷ್ಟು ಜನಸಾಗರ ಸಹಕಾರ ಕೊಡ್ತದಂತ ನಾನು ಕನಸು ಮನಸ್ಸಿನೊಳಗೂ ನಂಬಿರ್ಲಿಲ್ಲ ಸರ್. ಯಾಕಂದ್ರೆ ರೈತರಿಗೆ ಬರ್ತಾರೆ, ಸಾಯಂಕಾಲ ಮಧ್ಯಾಹ್ನ ಪ್ರಸಾದ ಹಾಕ್ಬೇಕು, ಹಣ ಎಲ್ಲಿ ತರೋದು, ಯಾರ ಹತ್ರ 10 ರೂಪಾಯಿ ಇಲ್ಲ. ಹೋರಾಟ ಹಾಕೊಂಡು ನೋಡೋಣ ಅಂತೇಳಿ ಬಿಸಿಲೊಳಗೆ ಕುಂತೀವಿ. ಬಿಸಿಲೊಳಗೆ ಕುಂತದ್ದನ್ನ ನೋಡಿ ಜನ ವಿಚಾರ ಬೇರೆ ಮಾಡ್ಲಿಕ್ಕತ್ತಿ. ಏನ್ ಮಾಡಿತು ಅಂತಂದ್ರೆ, ರೈತ ಸಂಘದವರು ಒಂದು ಅಪವಾದ ಇತ್ತು ಇತಿಹಾಸದೊಳಗೆ. ರೈತ ಸಂಘದವರು ಒಂದಿನ ಹೋರಾಟ ಮಾಡ್ತಾರ, ಎರಡನೇ ದಿನ ಸೂಟ್ಕೇಸ್ ಬರ್ತದ, ಯಾರೋ ಹಣ ಕೊಡ್ತಾರ, ಯಾವ್ದೋ ಫ್ಯಾಕ್ಟ್ರಿ ಮಾಲೀಕ ಕರಿತಾನ, ಇಲ್ಲ DC ಕರಿತಾನ, SP ಕರಿತಾನ, CM ಕರಿತಾನ, ನಾಳೆ ಸಾಯಂಕಾಲ ಬಂದ್ ಆಗ್ತದ. ನಾನ್ ರೈತ ಮುಖಂಡರಿಗೆ ಒಂದು ಮಾತು ಹೇಳಿದೆ. ಉದಾಹರಣೆಗಾಗಿ ಬಾಬುಗೌಡ ಪಾಟೀಲ್ ಅಂತೇಳಿ ಒಂದು ಮಾತು ಹೇಳಿದೆ, ಅಜ್ಜಾರ ನೀವೇನ್ ಮಾಡತ್ತೀರಿ ಗಟ್ಟಿ ಐತಿ, ಜೀವ ಕೊಡಕ್ ನಾ ಸಜ್ಜದೀನ್ರಿ, ಆದ್ರೆ ಒಂದ್ ಮಾತು, ಕಾಶಪ್ಪನ ಅಂತ ಇಲ್ಲಿ ಒಬ್ಬರ ಮುಖಂಡರದಾರ, ಅವರು ಕೆಲವು ಜನ ಏನಂದ್ರು ಅಂದ್ರೆ, ಗುರುಗಳ ನಾವು ಜೀವ ಕೊಡಕ್ ಸಜ್ಜದೀವ್ರಿ, ನೀವು ಯಾವ್ದು ನಿರ್ಧಾರ ತೋತ್ರಿ ಅದಕ್ಕೆ ನಾವು ಬದ್ಧದೀವಿ.
ಇಷ್ಟೇ ಸಾಕಂತ ಎಲ್ಲ ಮುಖಂಡರು ಪ್ರತಿಯೊಬ್ಬರು ವೈಯಕ್ತಿಕವಾಗಿ ಚರ್ಚೆ ಮಾಡಿದಾಗ ಒಂದು ಗಟ್ಟಿ ನಿರ್ಧಾರ ನನಗೆ ಬಂತು. ಮೊದಲನೇ ದಿನ ನಾವು ಹೋರಾಟ ಮಾಡಿದಾಗ ಜನರ ಸಂಪರ್ಕ ಒಂದು ಲೆವೆಲ್ ಇತ್ತು. ಎರಡನೇ ದಿನ ದೇವ್ರ ಕೊಂಡ ಜನ ಆಶೀರ್ವಾದ. ಮಧ್ಯಾಹ್ನ 12 ಗಂಟೆಗೆ ಮಳೆ ಪ್ರಾರಂಭ ಆಯಿತು. ಮಳೆ ಹತ್ತಿದಾಗ ಟ್ರ್ಯಾಕ್ಟರ್ ಮ್ಯಾಗ ನಾನು ಏನು ಹಾಗೆ ಕೂತೆ, ರಾಜ್ಯದ ಜನತೆಗೆ ಒಂದು ಒಳ್ಳೆ ಸಂದೇಶ ಹೋಯ್ತು. ಒಬ್ಬ ಸನ್ಯಾಸಿ ಸ್ವಾಮೀಜಿ ರೈತರಿಗಾಗಿ ಈ ರೀತಿ ಮಳೆ ಕೂತಾನಂದ್ರ ಇದಕ್ಕೇನಾದ್ರೂ ನಾವು ಸಹಾಯ ಮಾಡ್ಬೇಕಂತೇಳಿ ರೊಟ್ಟಿ ಕೊಡ್ಲಿಕ್ಕೆ, ಹಣ ಕೊಡ್ಲಿಕ್ಕೆ, ಪಟ್ಟಿ ಕೊಡ್ಲಿಕ್ಕೆ, ಬ್ಯಾನರ್ ಹಚ್ಕೊಂಡು ಬರ್ಲಿಕ್ಕೆ ಯಾರೋ ನೀರು, ಯಾರೋ ಹಾಲು, ಯಾರೋ ಮೊಸರು, ಯಾರೋ ಬಾಳೆಹಣ್ಣು. ಶ್ರೀಶೈಲ ಜಾತ್ರೆ, ಸಿದ್ಧಾರೂಢರ ಜಾತ್ರೆಯನ್ನ ನೆನಪು ಮಾಡ್ತಕ್ಕಂಥ ಕಾರ್ಯಕ್ರಮ 3 ದಿನದಿಂದ ಪ್ರಾರಂಭ ಆಯ್ತು. ನಾನು ನಿರೀಕ್ಷೆ ಇಟ್ಕೊಂಡಿದ್ದು 30,000 ರಿಂದ 50,000 ಜನಸಂಖ್ಯೆ ನನ್ನ ನಿರೀಕ್ಷೆ ಇತ್ತು. ನಿರೀಕ್ಷೆ ಮೀರಿ ಮೂರನೇ ದಿನಕ್ಕೆ 3.5 ಲಕ್ಷ ಯಾವಾಗ ಸೇರ್ತು, ಈ ಚಳವಳಿಯನ್ನ ನಂಜುಂಡಸ್ವಾಮಿ ಅವರನ್ನ ನೆನಪು ಮಾಡ್ಕೊಳ್ಳೋಂಗ್ ಮಾಡ್ಬೇಕಂತ ನಾನು ಸಂಕಲ್ಪ ಮಾಡ್ಕೊಂಡು ಕುಂತೆ. ಆ ಚಳವಳಿಯನ್ನು ತಪ್ಪಿಸೋ ಸಲುವಾಗಿ ಕೆಲವು ರಾಜಕಾರಣಿಗಳು, ವೈಯಕ್ತಿಕವಾಗಿ ಯಾರ ಬಗ್ಗೆ ನಿಂದೆ ಟೀಕೆ ಇಲ್ಲ, ರಾಜಕಾರಣಿಗಳು ಏನ್ ಮಾಡಿದ್ರು ಅಂತಂದ್ರೆ ಇದನ್ನ ತಪ್ಪಿಸ್ಬೇಕು ಅಂತೇಳಿ DC meeting, SP meeting, ಮುಖ್ಯಮಂತ್ರಿ ನಿಯೋಗ ಅಥವಾ ಮೂಡಲಗಿ IB tahsildar ಕಚೇರಿ ಒಳಗ ವಿಡಿಯೋ ಕಾನ್ಫರೆನ್ಸ್ ಅಂತೇಳಿ ನಾನು ಒಂದು ಮಾತು ಹೇಳಿದೆ. ದೇವ್ರ ಕೊಂಡ ಜನ ಆಶೀರ್ವಾದದ, ಗುರುವಿನ ಕೃಪಾದ, ಜನರ ಸಹಕಾರ ಸಿಗ್ಲಿಕ್ಕತ್ತದ. ನ್ಯಾಯ ಸಿಕ್ರ ಗುರ್ಲಾಪುರ್ ಕ್ರಾಸ್ ಒಳಗ ಸಾರ್ವಜನಿಕರ ಮುಂದೆ ಮಾತಾಡಬೇಕು, ಇಲ್ಲೇ ನ್ಯಾಯ ಸಿಗ್ಬೇಕು. ನಂಜುಂಡಸ್ವಾಮಿ ಅವರ ತತ್ವ ಇತ್ತು, ಅಧಿಕಾರಿಗಳು ಬಂದು ಮುಂದೆ ನಿಲ್ಲಬೇಕು, ನಾವು ಅವ್ರಿಗೆ ಪಾಠ ಹೇಳ್ಬೇಕು, ನಾವು ಮಾಡಿದ್ದು ಕಾನೂನು ಆಗ್ಬೇಕಂತ ಹೇಳ್ತಾ ಇದ್ರು. ಆ ಧ್ವನಿ ನನಗೊಳಗ ಪುನರೂಪಿ ಆಗ್ತಾ ಇತ್ತು. ಅವಾಗ ನಾ ಅಂದೆ, ಈ ವೇದಿಕೆ ಹುಡುಗ ಗಟ್ಟಿ ಆಗ್ಬೇಕಂದ್ರೆ 4ನೇ ದಿವಸಕ್ಕೊಂದು ರೂಪ ತಗೊಳ್ತು, 5ನೇ ದಿವಸಕ್ಕೆ ಸಂಪೂರ್ಣ ನ್ಯಾಯ ಸಿಗ್ತದಂತ ವಿಶ್ವಾಸ ಬರ್ಲಿಕ್ಕತ್ತು ನನಗೆ. ಅವಾಗ ಈ ವೇದಿಕೆ ಇವತ್ತು ಗಟ್ಟಿಯಾಗಿ ಸರ್ಕಾರ ತಲೆಬಾಗಿ, ಫ್ಯಾಕ್ಟರಿಯವ್ರ ತಲೆಬಾಗಿ, DC ಅವ್ರ ನೇತೃತ್ವದೊಳಗೆ ಎಲ್ಲ ರೈತ ಮುಖಂಡರ ಸರ್ಕಾರದಿಂದ ಇವತ್ತು ರಾಜ್ಯದ ರೈತ ಸಂಘಕ್ಕೆ ಒಂದು ಬೆಲೆ ಬಂದಿರತಕ್ಕಂಥದ್ದು, ಅನ್ನದಾತನಿಗೆ ಒಂದು ಬೆಲೆ ಬಂದಿರತಕ್ಕಂಥದ್ದು.
ಗುರುಜಿ, ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರುಜಿರಿ ಹಾಗೂ ರಾಜ್ಯ ಅಧ್ಯಕ್ಷರಾದ ಚುನಾಪ ಪೂಜಾರಿ ಅವರ ಸ್ಟ್ರಾಟಜಿ ಯಾವ ರೀತಿ ವರ್ಕ್ ಆಯ್ತ್ರಿ ಇದ್ರ?
ಸರ್, ಸ್ಟ್ರಾಟಜಿ ಅಂದ್ರೆ ಇಬ್ಬರು ಹೇಗಿದೀವಿ ಅಂದ್ರೆ ನಾವು ರಾಜ್ಯದೊಳಗ ಮನಿನ ನಮಗ್ ಗೊತ್ತಿಲ್ಲ, ಗಾಡಿನ ಮನೆ ಆಗ್ಯದ, ಜನರ ಮನೆನ ನಮಗ ನಮ್ಮ ಮನೆ ಪ್ರಸಾದ ಹೀಗಾಗ್ಯದ. ಈ 9 ದಿನದೊಳಗೆ ನಾನು ಒಂದೇ ಹೊತ್ತು ಊಟ ಮಾಡೀನಿ, ಅದ್ರೊಳಗೆ ಒಂದು 2 ದಿವಸ ಉಪವಾಸನ ಮಾಡಿದ್ವಿ ನಾವು. ಅಂದ್ರೆ ಚುನಪ್ಪ ಪಾಪ 3-4 ತಿಂಗಳಿನ ಮನೆ ಬಿಟ್ಟಾರ. ಹಿಂಗೆ ಎಲ್ಲಾ ಮುಖಂಡರು ಸರ್, ಇಬ್ಬರು ಸ್ಟ್ರಾಟಜಿ ಅಂತಲ್ಲ, ಇದಕ್ಕೆ ಸಹಕಾರ ಬಹಳ ಮುಖ್ಯ. ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತ ಈ ಕಡೆ ಅಥಣಿಯಿಂದ ಕಾಗವಾಡ ಹಿಡ್ಕೊಂಡು ಬೆಳಗಾವಿ ಜಿಲ್ಲೆ ಪ್ರತಿಯೊಂದು ತಾಲೂಕು ಪ್ರತಿಯೊಂದು ಹಳ್ಳಿಯ ರೈತ ಮುಖಂಡರು ಒಗ್ಗಟ್ಟಾಗಿ ಬಲ ಕೊಟ್ಟಿರ್ತಕ್ಕಂಥ ಇದು ಬಹಳ ಮುಖ್ಯ. ಆಮೇಲೆ ಹೊರಗಿನ ಜಿಲ್ಲೆಯವರು
ನಿರಂತರವಾಗಿ ಗುರುಜಿ, ನಿರಂತರವಾಗಿ 8 ದಿನಗಳ ಹೋರಾಟ ಮಾಡಿದ್ರಿ, ಆದ್ರೆ ಜಿಲ್ಲಾ ಉಸ್ತುವಾರಿ ಒಂದು ಸಲ ಬರಲಿಲ್ಲ.
ಒಂದ್ ಸಾರಿನೂ ಬರಲಿ.
ಸರ್, ನಾನು ನೇರವಾಗಿ ಮಾಧ್ಯಮದಲ್ಲೂ ಹೇಳೀನಿ, ಈ ಸಭೆಗೆ ಬರ್ಲಿಕ್ಕೆ ಬಹಳ ಭಯಪಟ್ಟರು.
ಭಯಭೀತರಾದ್ರು ಅಂತ ಅನಿಸ್ತದೆ. ಯಾಕಂದ್ರ ಒಂದು ಸಣ್ಣ ಮದುವೆ, ಮೂರ್ತಿ ಉದ್ಘಾಟನೆ, ದಾರಿಯೊಳಗೆ ಹೋಗಿ ಎಲ್ಲೆಲ್ಲೋ ಭೇಟಿ ಆಗ್ತಾರ. ಪಾಪಿ ರೈತನನ್ನ ನೋಡಿ ಎಲ್ಲೋ ಭಯ ಬಿದ್ದಿರ್ಬೇಕಂತ ನನಗನ್ಸುತ್ತೆ.
ಕೆಲವೊಂದು ರಾಜಕೀಯ ವ್ಯಕ್ತಿಗಳ್ರಿ, ನಾವು ಬಂದ ನಂತರ ಇದು ಬೇರೆ ತಿರುವು ಪಡಿತು ಅಂತ ಮಂದಿ ಮುಂದೆ ಹೇಳಾಕತ್ತಾರ. ಅದಕ್ಕೆ ತಾವು ಹೇಳಿದ್ರಿ.
ಏನು ಸಾಧ್ಯ ಇಲ್ಲ ಸರ್, ಏನೂ ಸಾಧ್ಯ ಇಲ್ಲ. ನಮ್ಮ ಸೇವೆ ಮಾಡ್ಲಿಕ್ಕೆ ನಾವು ಪಗಾರ ಕೊಟ್ಟು ಇಟ್ಟಿರ್ತಕ್ಕಂಥ ಕೂಲಿ ಆಳುಗಳು ರಾಜಕೀಯ ವ್ಯಕ್ತಿಗಳು. ನಾನು ನೇರವಾಗಿ ಹೇಳಿದ್ದೀನಿ, ನಮ್ಮ ವೇದಿಕೆಯಿಂದ ನಿಮಗೆ ಗೌರವ ಬಂದದ್ದು. ನಿಮ್ಮ ಮನೆಗೆ ಅಪಾಯಿಂಟ್ಮೆಂಟ್ ಕಾಯ್ತಕ್ಕಂಥ ರೈತರಲ್ಲ ಗುರ್ಲಾಪುರ ಕ್ರಾಸ್ ಕೂತಿರ್ತಕ್ಕಂಥವ್ರು. ನಮ್ಮ ಅಪಾಯಿಂಟ್ಮೆಂಟು ನಮಗೆ ಫೋನ್ ಹಚ್ಚಿ ಯಾವಾಗ ಬರಲಿ ಅಂತ ಕೇಳಿ ಕಾಯ್ದು ನಮ್ಮ ಸಮಯವನ್ನು ತಗೊಂಡು ಗುರ್ಲಾಪುರಕ್ಕೆ ಬಂದಿರತಕ್ಕಂಥದ್ದು. ನಾವು ಗೌರವ ಕೊಟ್ಟಾಗ ನಿಮಗೆ ಗೌರವ.
ಅಂದ್ರ ವಿಜಯೇಂದ್ರ ಬಂದು ವಸ್ತಿ ಮಾಡಿದ ನಂತರ ಇದು ರೈತ ಸಂಘದ ಒಂದು ಬೇರೆ ಇರೋ ಸ್ವರೂಪ ಪಡಿತು, ಅದಕ್ಕೆ ಇಷ್ಟು ಇದನ್ನ ಆಯ್ತು, ಬಲಿಡ್ ಆಯ್ತು ಅಂತಕ್ಕಂಥ ಮಾತುಗಳು ಕೇಳಿ ಬರುತ್ತೆ. ಅದಕ್ಕೆ ತಾವು
ಸರ್, ಏನಿಲ್ಲ, ಯಾವ ವ್ಯಕ್ತಿಯಿಂದ ಬಲಾಢ್ಯ ಪಡೆದಿಲ್ಲ, ಪ್ರತಿಯೊಬ್ಬ ಅನ್ನದಾತನಿಂದ ಬಲಾಢ್ಯ ಪಡೆದದ. 5.5 ಲಕ್ಷ ಸಂಖ್ಯೆ ಸೇರಿದಾಗ ವಿಜೇಂದ್ರ ಅವ್ರು ಬರ್ಲಿಕ್ಕೆ ಪ್ರಯತ್ನ ಮಾಡಿದರೆ ವಿನಃ ಶಶಿಕಾಂತ್ ಗುರುಜಿ ಒಬ್ಬ ಕೂತಿದ್ದಂದ್ರೆ ಯಾವ ರಾಜಕೀಯ ವ್ಯಕ್ತಿನಲ್ಲಿ ಬರ್ತಿರ್ಲಿಲ್ಲ. ಚುನಪ್ಪ ಪೂಜಾರಿ ಕೂತಿದ್ರು ಯಾವ ವ್ಯಕ್ತಿ ಬರ್ತಿರ್ಲಿಲ್ಲ. ಇದು ಪ್ರತಿಯೊಬ್ಬ ರೈತರು ಸ್ವಯಂ ಪ್ರೇರಿತ ಲಕ್ಷಗಟ್ಟಲೆ ರೊಟ್ಟಿ ಕೊಟ್ಟಿದಾರ, ನೂರಾರು ಕ್ವಿಂಟಲ್ ಅಕ್ಕಿ ಕೊಟ್ಟಾರ, ತಾಯಂದ್ರ ಕಸ ಹೊಡೆದಾರ. ಗುರ್ಲಾಪುರ ಕ್ರಾಸ್ನ ಆ ಏರಿಯಾದ ಹುಡುಗರು 200 ಜನ ಹುಡುಗರು 4 ಗಂಟೆಯಿಂದ ರಾತ್ರಿ 12 ಗಂಟೆ ಮಟ್ಟ ಸೇವೆ ಮಾಡ್ಯಾರ. ಹಿರಿಯರು ಮನಿ ಬಿಟ್ಟ. ಇವರೆಲ್ಲ ರೈತರು ಈ ಶಕ್ತಿಯನ್ನ ನೋಡಿ 5-6 ಲಕ್ಷದ ಸಂಖ್ಯೆ ನೋಡಿ ಈ ವೇದಿಕೆಗೆ ಹೋದ್ರೆ ನಮಗೂ ಗೌರವ ಬರ್ತದ, ಅನ್ನದಾತನ ವೇದಿಕೆಗೆ ಹೋಗ್ಲಿಲ್ಲ ಅಂದ್ರೆ ರಾಜ್ಯ ಚೀತು ಅಂತದಂತೇಳಿ ಎಲ್ಲಾ ನಾಯಕರ ಸಾಲು ಗುರ್ಲಾಪುರ ಕಡೆ ಬಂದಿದೆ ಸರ್.
ಈಗ ತಾವು 9ನೇ ದಿವಸಕ್ಕೆ ನಿಮ್ಗೆ ದುಡಿಮೆಗೆ ಪ್ರತಿಫಲ ಸಿಕ್ತು, ಅದಕ್ಕೆ ತಾವೇನು ಹೇಳಕ್ ಬಯಸ್ತೀರಿ?
ಏನಿಲ್ಲ ಸರ್, ನಂಜುಂಡ ಸ್ವಾಮಿಯವರ ತತ್ವದ ಮೇಲೆ ಚಳವಳಿ ಹಾಕಿದಾಗ ಚಳವಳಿಯಿಂದ ನ್ಯಾಯ ಸಿಕ್ಕಿರ್ತಕ್ಕಂಥದ್ದು 1980ರ ನಂತರ. ಇದು ಇತಿಹಾಸ. ಸಣ್ಣ ಸಣ್ಣ ನ್ಯಾಯ ಸಿಕ್ಕದ, APMC, ನೀರಾವರಿ, ಕರೆಂಟು ಮತ್ತೊಂದೆಲ್ಲ ಸಿಕ್ಕದ. ಅದರ ಕಾರ್ಖಾನೆಗಳ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಮನಿಸಿ 300 ರೂಪಾಯಿ ಬಿಲ್ ತಗೊಂಡಿರ್ತಕ್ಕಂಥ ಇತಿಹಾಸ ಇದು ಐತಿಹಾಸಿಕವಾಗಿರ್ತಕ್ಕಂಥದ್ದು.
ಶಶಿಕಾಂತ್ ಗುರುಜಿ ಅವರ ದೃಢ ನಿರ್ಧಾರ, ಅಚಲವಾದ ಒಟ್ಟ ಶಕ್ತಿ ರೀ, ಇದರಿಂದ ಗೆಲುವು ಸಿಕ್ತು.
ನನ್ನಿಂದ ಗೆಲುವಂತೇನಿಲ್ಲ ಸರ್, ಎಲ್ಲ ರೈತರಿದ್ರ, ಕಾರ್ಯಕರ್ತರಿದ್ರ, ಅನ್ನದಾತ ಇದ್ರ ಶಶಿಕಾಂತ್ ಗುರುಜಿ. ಶಶಿಕಾಂತ್ ಗುರುಜಿಯಿಂದ ಗೆಲುವಲ್ಲ, ಅಲ್ಲ, ಇದು ವೈಯಕ್ತಿಕ ಗೆಲುವಲ್ಲ
ಈಗ ರೀ ಅಧ್ಯಕ್ಷರು ಮತ್ತು ನೀವು ತಾವು ಗುರುಜಿಗಳು ನಿಮ್ಮ ಮ್ಯಾಗೆ ಇಟ್ಟಂತ ವಿಶ್ವಾಸ ರೈತರೆಲ್ಲರೂ ಇಟ್ಟಿದ್ರು, ಅದಕ್ಕೆ ಏನ್ ಹೇಳ್ತೀರಿ ನೀವು ಅವ್ರಿಗೆ?
ಸರ್. ಆ ವಿಶ್ವಾಸದಿಂದನೂ ನಾನು ಕುಂತಿದ್ದೆ. 2 ಸಾರಿ ಹೇಳೀನಿ, ಒಂದೇ ಮಾತು ಹೇಳಿದೆ ನಾನು. ನನ್ನ ಮೀಟಿಂಗ್ ಒಯ್ಬೇಕು, ಮುಖ್ಯಮಂತ್ರಿಗೆ ಭೇಟಿ ಮಾಡಿಸ್ಬೇಕು, ಈ ವೇದಿಕೆಯನ್ನು ಕೀಳಿಸ್ಬೇಕು, ಈ ವೇದಿಕೆ ಹೈವೇಗೆ ಹೋದ ಅರೆಸ್ಟ್ ಮಾಡಿ ದಿಕ್ಕು ತಪ್ಪಿಸಿ ಚಳವಳಿ ಹೊಡಿಬೇಕಂತ ರಾಜಕಾರಣ ಮಾಡಿದ್ರು. ಅವ್ರಿಗೆ ಹೇಳ್ತೀನಿ, ನಾನು ಸಾಮಾನ್ಯ ಅಜ್ಞಾನಿ ಮನುಷ್ಯ ಅಲ್ಲ, MA B.Ed ಮನುಷ್ಯ ಅದೀನಿ.
ಶಾಲೆ ಕಲ್ತಾವದೀನಿ. ಎಲ್ಲ ರೈತ ಸಂಘ 31 ಜಿಲ್ಲಾ ತಿರುಗಾಡಿ ದೊಡ್ಡ ದೊಡ್ಡ ರೈತ ಮುಖಂಡರ ಜೊತೆ ನಿರಂತರ ಚರ್ಚೆ ಮಾಡಿ ಚಳವಳಿ ಹೆಂಗ ರೂಪಿಸ್ಬೇಕಂತ ದಿನನಿತ್ಯ ಚರ್ಚೆ ಮಾಡ್ತಾ ಇದ್ದೇನೆ. ಯಾವ ರೂಪಕ್ಕೆ ಒಯ್ಬೇಕು, ಇದನ್ನು ಸಿಟ್ಟಿನ ಕೈ ಒಳಗೆ ಕೊಡಬಾರ್ದು ಚಳವಳಿ ಅಂತಂದ್ರೆ ಶಾಂತಿಯುತವಾಗಿರ್ಬೇಕು, ಸರ್ಕಾರ ಅವಾಗ ತಲಿಬಾಗ್ತದಂತ ನಿರ್ಧಾರ ಮಾಡ್ಕೊಂಡಾಗ ಇದು ಗಟ್ಟಿಯಾಗಿ ಇದಕ್ಕೊಂದು ಬೆಲೆ ಬಂತು ಸರ್.
ಸರ್,
ಮಠಾಧೀಶರು, ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಎಲ್ಲನೂ ನಿಮ್ಗೆ ಸಾಥ್ ಕೊಟ್ಟರು. ಇದಕ್ಕೆ ಅವ್ರಿಗೆ ಏನ್ ಹೇಳಕ್ ಬಯಸ್ತಾರೆ?
ರಾಜ್ಯದ ಪ್ರತಿಯೊಂದು ಸಂಘಟನೆಗಳು ಸರ್, ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಕಾರ್ಮಿಕ ಸಂಘಟನೆ, ಕೂಲಿ ಕಾರ್ಮಿಕರ ಸಂಘಟನೆ, ಕಸ ಹೊಡಿತಕ್ಕಂಥವ್ರು, ವಕೀಲರು, ಡಾಕ್ಟರು, ಇಂಜಿನಿಯರು, ವಿದ್ಯಾರ್ಥಿಗಳು, ಹೆಸರು ಹೇಳಲಿಕ್ಕಾಗ್ತಾ ಇಲ್ಲ, ಆಟೋ ಡ್ರೈವರ್ಗಳು, ಮೇಸ್ತ್ರಿಗಳು, ರಾಜ್ಯದ ಮರೆತರು ಸಹಿತ ಎಲ್ಲಾ ಸಂಘಟನೆಯವರು ಎಲ್ಲಾ ಜಾತಿ ಧರ್ಮ ವ್ಯತ್ಯಾಸವನ್ನು ದೂರ ಸರಿಸಿ ರೈತ ಅಂತಕ್ಕಂಥ ವೇದಿಕೆ ಗೌರವ ಕೊಟ್ಟು ಎಲ್ಲರೂ ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ತಮ್ಮ ಮಾಧ್ಯಮದ ಮೂಲಕ ಅವರೆಲ್ಲರ ಪಾದಕ್ಕೆ ಬಿದ್ದು ಇಲ್ಲಿಂದ ನಾನು ಅವ್ರಿಗೆ ಧನ್ಯವಾದಗಳು ಸಲ್ಲಿಸ್ತೇನೆ.
ಸುಟಿಗೆಸ್ಗಾಗಿ ಹೋರಾಟ ಮಾಡುವಂತಹ ಬಹಳಷ್ಟು ರೈತ ಸಂಘಟನೆಗಳು ಇದಾವೆ ಸರ್, ಇವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್, ಒಂದು ಸಾರಿ ಬದುಕಿನೊಳಗೆ ಒಂದೇ ಒಂದು ಸಾರಿ ಇತಿಹಾಸ ನಿರ್ಮಾಣ ಆಗ್ತದೆ. ರೈತ ಸಂಘದ ಮ್ಯಾಗ 1980ರ ನಂತರದಲ್ಲಿ ನಂಜುಂಡಸ್ವಾಮಿ ಅವರ ಹಸ್ತಂಗತ ಆದ ನಂತರ ಹೋರಾಟಗಾರ ಮ್ಯಾಗ ಸುಟಿಗೆಸು ಅದು ಇದು ಏನಿತ್ತಲ್ಲ ಅದೆಲ್ಲ ಅಪವಾದವನ್ನ ನಿಮ್ ಗುರ್ಲಾಪುರ ಕ್ರಾಸ್ ಅಳಿಸಿ ಹಾಕಿರ್ತಕ್ಕಂಥದ್ದು. ಹಸಿರು ಟವಲ್ ಹಾಕೊಂಡು ಸಾಮಾನ್ಯ ಮನುಷ್ಯ ಆದರೂ ಸಹಿತ ಪ್ರತಿಯೊಬ್ಬ ವ್ಯಕ್ತಿ ಕೈ ಮುಗಿತಕ್ಕಂಥ ಇತಿಹಾಸ ಹಾರುಗೇರಿ ದೇವರಕೊಂಡ ಅಜ್ಜನ ಆಶೀರ್ವಾದದಿಂದ ಗುರ್ಲಾಪುರದವರು ತಯಾರಾಗಿ ನಿಂತು ಬಿಡಿ ಸರ್. ರೈತ ಸಂಘದವ್ರು ಜಗತ್ತಿನೊಳಗೆ ಯಾವಾಗೂ ಅಪವಾದ ಕೊಡೋದಿಲ್ಲ.
ಇಲ್ಲ, ಕೆಲವು ಆಫೀಸ್ನಲ್ಲಿ ಕೇಳಿ ಬರ್ತಾ ಇದೆ ಸರ್, ಹಸಿರು ಟವಲ್ಗಳು ಹಾಕೊಂಡ್ ಬರ್ತಾರೆ, ದುಡ್ಡು ವಸೂಲಿ ಮಾಡ್ತಾರೆ ಅಂತ ಹೇಳಿ ಕೆಲವು ರೈತರುಗಳು ಇದ್ದಾರೆ.
ಸರ್, ಇವಾಗ
ಅವ್ರು ಯಾರೂ ರೈತರಲ್ಲ ಸರ್. ಹೊಟ್ಟೆ ಪೂರ್ತಿಗಾಗಿ ಹೊಟ್ಟೆಪಾಡಿನ ಜೀವನಕ್ಕಾಗಿ ಮಾಡ್ತಕ್ಕಂಥ ರೈತ ಸಂಘದವರಲ್ಲ. ಇಲ್ಲೇನ್ ಗುರ್ಲಾಪುರ ಕ್ರಾಸ್ ಒಳಗೆ 5-6 ಲಕ್ಷ ಜನ ಸೇರಿರ್ತಾರಲ್ಲ, ಇವರೆಲ್ಲ ನಿಜವಾದ ಕಬ್ಬು ಬೆಳೆಗಾರರು, ಇವರೆಲ್ಲ ರೈತರು, ಮುಖಂಡ ತಗೊಂಡು ರೈತ ಮುಖಂಡರು ಮಾತ್ರ. ಸೂಟ್ಕೇಸು ಆಫೀಸ್ ಒಳಗೆ ಹೋಗಿ ಹಪ್ತಾ ವಸೂಲಿ ಮಾಡೋದು, ಆಫೀಸರ್ಸ್ ಕಡೆ ರೊಕ್ಕ ವಸೂಲಿ ಮಾಡೋರು ರೈತ ಸಂಘದವರೆಲ್ಲ. ಅವ್ರನ್ನ ಜನ ಕೂಡ ತಿರಸ್ಕಾರ ಮಾಡ್ಬೇಕು.
ಈಗ ರೀ, ಈಗ ನೀವು CMಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಯಾಕಂದ್ರ ನೀವು 9ನೇ ದಿವ್ಸಕ್ಕ ಅವ್ರ ಮುಂದಾಳತ್ವದಾಗ ಅವ್ರ ಮುಂದೆ ಹೊರದು ಒಂದು ಎಲ್ಲಾ ಫ್ಯಾಕ್ಟರ್ ಕರೆದು ಇದನ್ನ ಮಾಡಿ ಒಂದು ಏನೋ ಒಟ್ಟು ರೈತರಿಗೆ ಒಂದು ಚಲೋ ಆಗಲ್ಲ ಅನ್ನೋ ಒಂದು ವಿಶ್ವಾಸದಿಂದ ಅವ್ರು ಮಾಡಿದ್ರು.
ಧನ್ಯವಾದ.
ಅದಕ್ಕೆ ನೀವು ಏನ್ ಹೇಳ್ತೀರಿ?
ಸೂಕ್ಷ್ಮ ಮಾಹಿತಿ ಸರ್, ಮೀಟಿಂಗ್ ನಡೆಯೋಕ್ಕಿಂತ ಮುಂಚೆ ನನಗೆ ಬಂದಿರತಕ್ಕಂಥ ಮಾಹಿತಿ, ಫ್ಯಾಕ್ಟರಿ ಅವರು ನಮಗೆ ಕೊಡೋಕ್ಕಾಗೋದಿಲ್ಲ, ಬೇಕಾದ್ರೆ ಸರ್ಕಾರದವ್ರು ಕೊಡ್ರಿ ಅಂತೇಳಿ ಒಂದು ಗಟ್ಟಿ ನಿಲುವು ಹಿಡಿದಿದ್ರು. ಆದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನಂಜುಂಡಸ್ವಾಮಿ ಅವರು ಗರಡಿಯೊಳಗೆ ಬೆಳೆದಿರ್ತಕ್ಕಂಥವ್ರು. ನಾನು 3-4 ಸಾರಿ ಅವ್ರಿಗೆ ಹೇಳ್ತಾ ಇದ್ದೆ ಮಾಧ್ಯಮಗಳ ಮೂಲಕ, ನೀವು ನಮ್ಮ ನಂಜುಂಡಸ್ವಾಮಿ ಅವ್ರ ಗರಡಿಯೊಳಗೆ ಬೆಳೆದವರು, ಅವರ ರಾಜಕೀಯ ಗರಡಿಯೊಳಗೆ ಬೆಳೆದವರು, ರೈತರಿಗೊಂದು ನ್ಯಾಯ ಕೊಡಿಸ್ರಿ, ನಿಮ್ಮಿಂದ ಇದು ಸಾಧ್ಯದ, ಗಟ್ಟಿ ಮುಖ್ಯಮಂತ್ರಿ ಅದಿರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಪದ್ಧತಿಯೊಳಗ ನೀವು ಅದರ ಪ್ರಕಾರ ನೀವು ಸರ್ಕಾರ ನಡೆಸ್ರಿ, ಮಾಲೀಕರು ನೀವು ಭಾಗಬೇಡ್ರಿ, ನಿಮ್ ಜೊತೆ ನಾವಿದ್ದೀವಿ ಅಂತ ಹೇಳಿದಾಗ ಅದು ಕೇಳಿಸಿತ್ತು ಅಥವಾ ಸುದ್ದಿ ಮುಟ್ಟಿಸಿದ್ರು ಗೊತ್ತಿಲ್ಲ.
ಸಿದ್ದರಾಮಯ್ಯನವ್ರು ಮಾಡಿರ್ತಕ್ಕಂಥ ನಿರ್ಧಾರಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಎಲ್ಲಾ ಫ್ಯಾಕ್ಟ್ರಿ ಕೆಲವೊಂದು ನಿರ್ಧಾರಗಳನ್ನ ಹೇಳಬಾರ್ದು. ಒಬ್ಬ ಯಾರೋ ಫ್ಯಾಕ್ಟ್ರಿ ಮಾಲಕ 50 ರೂಪಾಯಿ ನಾ ಕೊಡೋದು ಬಿಟ್ಟು ಹೆಚ್ಚಿಗೆ ಕೊಡೋಕ್ಕಾಗೋದಿಲ್ಲ ಅಂತ ಅಂದಾಗ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರಂತೆ, ನಿನ್ನ ಎಲ್ಲಾ ಫ್ಯಾಕ್ಟ್ರಿಯಲ್ಲಿ ಬರೋದು ಕೊಟ್ಟು ಹೊರಗೆ ಹೋಗಂತ ಹೇಳಿದ್ರಂತೆ. ಆ ಸುದ್ದಿ ನನಗೆ ಬಂದದ. ಅಷ್ಟು ಗಟ್ಟಿ ನಿರ್ಧಾರ ತಗೊಂಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸರ್ಕಾರ ಅಲ್ಲ, ಇಡೀ ರಾಜ್ಯದ ಜನತೆ ಪರವಾಗಿ ಸರ್ಕಾರಕ್ಕೆ ನಾನು ಧನ್ಯವಾದ ಸಲ್ಲಿಸ್ತೇನೆ.
ಕೊನೆಯದಾಗಿ ಎಲ್ಲ
ಸರ್, ಇವಾಗ ಕೊನೆಯದಾಗ್ರಿ ರೈತರಿಂದ
ಇಲ್ಲಿ ಸಚಿವರಿಗೆ ಸಚಿವರು ಸರ್, ಸಚಿವರದು ಬಂದು ಇಲ್ಲಿ ಬಂದು ನಿಮ್ಮನ್ನ ವಿನಂತಿ ಮಾಡ್ಕೊಂಡ್ರು ಸರ್, ವಿಧಾನಸೌಧಕ್ಕೆ ಬರ್ರಿ, ಅಲ್ಲೇ ಮಾತಾಡಿ ಬಗೆಹರಿಸೋಣ ಅಂತ ಹೇಳಿ. ಅಲ್ಲಿ ನೀವು ಯಾರೋ ಅಲ್ಲಿ ಹೋಗ್ಲಿಲ್ಲ, ಅದಕ್ಕೆ ಏನು
ಸರ್, ಅದೇ ಹೇಳಿದ್ನಲ್ರ, ಪಾಪ ಮಾಧ್ಯಮದವ್ರು ಕೇಳಿದ್ರು ಸೂಟ್ಕೇಸ್ ಅಂತೇಳಿ.
ಹಾ,
ನಾನು ಒಂದು ನಿರ್ಧಾರ ಮಾಡಿದ್ದೆ, ಇದರಲ್ಲಿ 3 ಕನಸುಗಳನ್ನ ಕಂಡಿದ್ದೆ, ಅದು 3 ಗೆಲುವಾಗಿದೆ. ಒಂದನೇದು, ರಾಜ್ಯದಲ್ಲಿ 20-25 ಸಂಘಟನೆಗಳೇ, ದಕ್ಷಿಣ ಕರ್ನಾಟಕ ಬೇರೆ, ಆ ಜಿಲ್ಲೆ ಬೇರೆ, ಉತ್ತರ ಕರ್ನಾಟಕ ಬೇರೆ, ಕಲ್ಯಾಣ ಕರ್ನಾಟಕ ಬೇರೆ, ಕಿತ್ತೂರು ಕರ್ನಾಟಕ ಬೇರೆ, ಸಂಘಟನೆ ಒಡೆದು ಹೋಗಿದ್ದು ಸರ್. ಅದು ಒಂದು ಕನಸಿತ್ತು. ನಂಜುಂಡಸ್ವಾಮಿ ಅವರು ಹುಟ್ಟು ಹಾಕಿದ ಕನಸು ಒಂದ ವೇದಿಕೆ ಮ್ಯಾಗ ತರಬೇಕು, ಆ ಸಂಘಟನೆ ಈ ಸಂಘಟನೆ ಬೇಡ, ಟವಲ್ ಹಾಕಿದವ್ರು ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆ ಬರಬೇಕು. ಮೊದಲು ನಾವೆಲ್ಲ ಮುಖಂಡರು ಒಂದಾದ್ರೆ ರೈತರು ಒಂದಾಗ್ತಾರೆ, ನಿಮ್ಮೊಳಗೆ ಒಡಕ್ ಭಾವನೆ ಬೇಡ ಅನ್ನುವಂಥ ಚಿಂತನೆ ಇತ್ತು. ಈ ವೇದಿಕೆ ಅದನ್ನು ಕೂಡಿಸ್ಲಿಕ್ಕೆ ಪ್ರಯತ್ನ ಮಾಡಿದೆ, ಸಾಕಾರ ಆಯ್ತು. ಎರಡನೇದು, ಬಿಲ್ ಘೋಷಣೆ ಮಾಡ್ಕೋಬೇಕಾಗಿತ್ತು, ಬಿಲ್ ಘೋಷಣೆ ಮಾಡಿದ್ವಿ. ಮೂರನೇದು ಏನು ಅಂತಂದ್ರೆ, ರಾಜೀವ್ ಶೆಟ್ಟಿ ಮಹಾರಾಷ್ಟ್ರದೊಳಗ ಸಭೆ ಕರೆದಾಗ ಎಲ್ಲಾ ಫ್ಯಾಕ್ಟ್ರಿ ಮಾಲೀಕರು ಬಂದು ನಿಂತು ರಾಜೀವ್ ಶೆಟ್ಟಿ ಏನ್ ಘೋಷಣೆ ಮಾಡ್ತಾನ ಅದ್ರ ಬಿಲ್ ಕೊಡ್ತಾ ಇದ್ರಲ್ಲ, ಮುಂದಿನ ಸಾರಿ ನನ್ನ ಕನಸದ
ನೀವು ಫೈನಲ್ ಮಾಡಿದ್ದ.
ಗುರ್ಲಾಪುರ್ ಕ್ರಾಸ್ನೊಳಗ ನಮ್ಮ ರೈತ ಸಂಘಟನೆ ಅವ್ರು ನಿಂತ ಏನು ಘೋಷಣೆ ಮಾಡ್ತಾರ ಆ ಫ್ಯಾಕ್ಟ್ರಿ ಬಿಲ್ ಕೊಡ್ಬೇಕಂತ ಹೇಳಿ ಆ ನಿರ್ಧಾರ ಇತ್ತು. 3 ಸಾಕಾರ ಆಗ್ಯದ ಸರ್.
ಸರ್ ಇವಾಗ್ರಿ
ನಿಮ್ಮ ಪ್ರೀತಿಯ ಒಂದು ಕೂಗಿಗೆ ಲಕ್ಷಾಂತರ ರೈತರು ಬಂದ್ರೆ ಆ ರೈತರಿಗೆಲ್ಲ ಏನ್ ಹೇಳಕ್ ಹೋಯ್ತಾರೆ ಬಯಸ್ತಾರೆ ಲಾಸ್ಟ್?
ಏನಿಲ್ಲ ಸರ್, ಜನರ ಸೇವೆ ಮಾಡಿದ್ದಕ್ಕಾಗಿ ನಾನು ಬಹಳಷ್ಟು ಪ್ರವಚನಕ್ಕೆ ಹೋಗ್ತಾ ಇದ್ದೆ, ತಮಗೂ ಗೊತ್ತದ. ಬಡತನದಲ್ಲಿ ಮದುವೆಗಳಿಗೆ ಹೋದಾಗ, ಅಯ್ಯಪ್ಪ ಸ್ವಾಮಿ ಪೂಜೆಗೆ ಹೋದಾಗ, ಎಲ್ಲೇ ಹೋದಾಗ ನಾನು ದಕ್ಷಿಣ ಕೊಡಂತ ಇರಲಿಲ್ಲ, ಕಾರ್ಡ್ನೊಳಗೆ ಹೆಸರು ಹಾಕಿದ್ರೆ ಬರ್ತೀನಿ ಅಂತಿರ್ಲಿಲ್ಲ. ಯಾರೋ ಪರಿಚಯದಿಂದ ಒಬ್ರು ಫೋನ್ ಹಚ್ಚಿದ್ರು ಸಹ ಸಾಮಾನ್ಯ ವ್ಯಕ್ತಿಯಾಗಿ ಹೋಗ್ತಾ ಇದ್ದೆ, ಗುರುವಾಗಿ ಹೋಗ್ತಿರ್ಲಿಲ್ಲ. ಅದನ್ನ ಸೇವಾ ಭಾಗ್ಯ ಅಂತ ಹೋಗ್ತಾ ಇದ್ದೆ. ಆ ಸೇವೆಗೆ ಅವರೆಲ್ಲ ಗೌರವ ಕೊಟ್ಟು ನಾನೊಂದು ಕರೆ ಕೊಟ್ಟಾಗ ನೀವೆಲ್ಲ ಬರಬೇಕು ಅಂತಂದಾಗ ನಾ ಬಿಸಿಲ ಕೂತದನ್ನು ನೋಡಿ ರಾಜ್ಯದ ಮೂಲೆ ಮೂಲೆಯಿಂದ ಲಕ್ಷಾಂತರ ಜನ ಬಂದ್ರಲ್ಲ, ಅವರೆಲ್ಲರ ಪಾದಕ್ಕ ಹನಿ ಹಚ್ಚಿ ಹನಿ ಹಚ್ಚಿ ಇಲ್ಲಿಂದ ಸಾಷ್ಟಾಂಗ ಹಾಕಿ ಅವರೆಲ್ಲರೂ ಕೂಡ ಯಶಸ್ಸಿಗೆ ಕಾರಣೀಭೂತರಾದ್ರೆ ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಸರ್, ಹತ್ತರಗಿ ಟೋಲ್ ಗೇಟ್ ಸ್ವಲ್ಪ ದಂಗೆ ಐತಲ್ಲ, ಅದಕ್ಕೆ ನೀವು ಹೇಳಕ್ಕೆ ಇಷ್ಟ?
ಸರ್ ಇವಾಗ್ರಿ
ನಾನು ಅವಾಗಲೇ ಪ್ರೆಸ್ ಮೀಟ್ ಕರೆದು ಹೇಳೀನಿ ಸರ್, ರಾಜ್ಯದ ರೈತ ಸಂಘಟನೆಯಿಂದ ರಾತ್ರಿ ನಿರ್ಧಾರ ತಗೊಂಡ್ವಿ. ಸಚಿವರಿಗೆ ನಾವು ಗಡುವು ಕೊಟ್ಟಾಗ ಹೈವೇ ಬಂದ್ ಮಾಡೋದನ್ನ ಹಿಂದೆ ತಕ್ಕೊಳ್ತೀವಿ ಅಂತ ಹೇಳಿದಾಗ ನಮ್ಮ ಸಂಜು ಹಾವಣ್ಣವ್ರ ನೇತೃತ್ವದಲ್ಲಿ ಒಂದ್ 2000 ರೈತರು ಕರ್ಕೊಂಡು ಹತ್ತರಗಿ ಟೋಲ್ ಬಂದ್ ಮಾಡ್ಲಿಕ್ಕೆ ಹೋದಾಗ ನಮ್ಮ ರೈತರಲ್ಲ, ಒಂದ್ 500 ಜನ ಬೇರೆದವ್ರು ಈ ಹೋರಾಟದ ಚಳವಳಿ ದಿಕ್ಕು ತಪ್ಪಿಸ್ಬೇಕು, ಪ್ರಕ್ಷುಬ್ಧ ಮಾಡಿ ಲಾಠಿ ಚಾರ್ಜ್ ಮಾಡಿ ಅರೆಸ್ಟ್ ಮಾಡಿ ಗುರ್ಲಾಪುರ ವೇದಿಕೆ ತಿಳಿಸ್ಬೇಕಂದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಕಲ್ಲು ಹೊಡೆದವ್ರು ನಮ್ಮವರೆಲ್ಲ ಅರೆಸ್ಟ್ ಮಾಡಂತ ಹೇಳಿವಿ. ಕಲ್ಲು ಹೊಡೆದವ್ರು ರೈತರು ಎಲ್ಲ ವಿಡಿಯೋ ಅದ, ತಮ್ಮ ಮಾಧ್ಯಮಕ್ಕೂ ಬರ್ತದ. ಆದ್ರೂ ಏನಾದ್ರೂ ಪೊಲೀಸ್ ಅಧಿಕಾರಿಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ರೆ ನಮ್ಮ ಚುನ್ನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ನಮ್ಮೆಲ್ಲರ ಸಾರಥ್ಯದಲ್ಲಿ ಅವರೆಲ್ಲರೂ ಕೂಡ ಕ್ಷಮೆ ಕೇಳ್ತಾರೆ.
ಸರ್ ಇವಾಗ್ರಿ ಕೆಲವು ರೈತರು, ಪ್ರಗತಿಪರ ರೈತರಾಗಿರ್ಬೋದು ಅಥವಾ ನಿಮ್ಮ ಹಿಂಬಾಲಕರಾಗಿರ್ಬೋದು, ಈ 3300 ಅವ್ರಿಗೆ ಅತೃಪ್ತಿಕರ ಅಂತಕ್ಕಂಥ ಒಂದು ಆರೋಪಗಳು ಕೇಳಿ ಬರತ್ತಾರೆ. ಅದೇನು ಸ್ಯಾಟಿಸ್ಫೈಡ್ ಐತೋ ಇಲ್ಲೋ ಅನ್ನೋದು.
ಸರ್, ಮುಕ್ತ ಅವಕಾಶ, ಯಾರಿಗೆ ಒಪ್ಪಿಗೆ ಅದವ್ರು ಒಪ್ಕೋಬಹುದು. ಪ್ರಜಾಪ್ರಭುತ್ವ ವ್ಯವಸ್ಥೆ, ಹೋರಾಟ ಮಾಡ್ಲಿಕ್ಕೆ ಎಲ್ಲರಿಗೂ ಮುಕ್ತ ಅವಕಾಶ ಅದ. ನಾವು ಕೇಳಿದ್ದು 3500, ಕೊಟ್ಟದ್ದು 3300. ಕೇಳುವಾಗ ಜರ ಜಾಸ್ತಿನೇ ಕೇಳಬೇಕಾಗ್ತದ, ಹೊಂದಾಣಿಕೆ ಆಗ್ಬೇಕಾಗ್ತದೆ. ಈಗ ನಾಳೆ ಫ್ಯಾಕ್ಟ್ರಿ ಚಾಲೂ ಆಗ್ಲಿಲ್ಲ ಅಂದ್ರೆ ರೈತರು ಏನ್ ಹೇಳ್ತಾ ಇದ್ರು, 1000 ರೈತರ ಮುಖಂಡರು ನನ್ನ ಕರೆದು ಮೀಟಿಂಗ್ ಮಾಡಿದಾರೆ ಮುಗುಳ್ಕೋಡು ಮಠದಲ್ಲಿ. ಒಂದು ಮಾತು ಹೇಳಿದ್ರು, ಗುರುಜಿ ಎಷ್ಟು ಜಲ್ದಿ ಮುಗಿತದ ಅಷ್ಟು ಒಳ್ಳೇದ್ರಿ, ಬೇರೆ ಪೀಕ್ ಹಾಕ್ಬೇಕು, ಕಬ್ಬ ತೆಗಿಬೇಕ್ರಿ, ಲಾಗಾನ್ ಕೊಟ್ಟಿವಿ, ಗ್ಯಾಂಗ್ ಬಂದ್ ನಿಂತಾವ್ರಿ, ಟ್ರ್ಯಾಕ್ಟರ್ ನಿಂತಾವ, ಮುಂದ್ ರೈತರಿಗೆ ಸಮಸ್ಯೆ ಆಗ್ತೈತೆ ಅಂದಾಗ ರೈತರ ನಿರ್ಧಾರ ನನ್ನ ನಿರ್ಧಾರ, ರೈತ ನನ್ನ ನಿರ್ಧಾರ ಅಲ್ಲ. ಅವಾಗ ಹೇಳಿದಾಗ ಆ ಹೋರಾಟವನ್ನ ಸರಳವಾಗಿ ಮುಗಿಸ್ಬೇಕು, ನ್ಯಾಯ ಸಿಗ್ಬೇಕು. ಯಾವುದೇ ಆಫೀಸ್ ಆಗ್ಲಿ ಅಲ್ಲಿ ಮಾಡಿಲ್ಲ. ಗುರ್ಲಾಪುರ ಕ್ರಾಸ್ನೊಳಗೆ ಸಾರ್ವಜನಿಕವಾಗಿ ಚರ್ಚೆ ಮಾಡಿ ಹೋರಾಟ ಮುಗಿಸಿರ್ತಕ್ಕಂಥದ್ದು. ಪ್ರತಿಯೊಬ್ಬ ರೈತರಿಗೆ ತೃಪ್ತಿ ಅದ. ನಿಮಗೇನಾದ್ರೂ ಬೇರೆ ಜಿಲ್ಲೆಯ ಯಾವುದೇ ರಾಜಕೀಯ ರೈತ ಮುಖಂಡರಿಗೆ ಇದು ತೃಪ್ತಿ ಆಗದೆ ಇದ್ರೆ ವಿಧಾನಸೌಧ ಅಧಿವೇಶನದೊಳಗೆ ನೀವೆಲ್ಲರೂ ನಮಗೆ ಬೆಂಬಲ ಕೊಡ್ರಿ. ನಿಮ್ಮೆಲ್ಲರ ನೇತೃತ್ವದೊಳಗೆ ಏನ್ 4500 ರೂಪಾಯಿ ಪರ್ ಟನ್ ಟ್ಯಾಕ್ಸ್ ಸರ್ಕಾರಕ್ಕೆ ಹೋಗ್ತದ, ರಾಜ್ಯ ಸರ್ಕಾರಕ್ಕೆ, ಅದ್ರೊಳಗಿನ 1000 ರೂಪಾಯಿ ರೈತರು ಕೊಡ್ಸಕ್ಕಂತ ಪ್ರಯತ್ನ ಮಾಡೋದು. ನಿಮ್ಮೆಲ್ಲ ಕೈ ಜೋಡಿಸಿದ್ರೆ ಅದು ಸಾಕಾರ ಆಗ್ತದ. ನಿಮ್ ತೃಪ್ತಿ ಆಗದಿದ್ರೆ ಮುಕ್ತವಾಗಿ ಚರ್ಚೆ ಮಾಡೋಣ ಬನ್ನಿ. ಇದು ಶಿವಾನಂದ ಪಾಟೀಲ್ ಬಂದಾಗ ಕೂಡ ನಾನು ಹೇಳ್ತಾ ಇದ್ದೀನಿ, ಇದೇನು ಘೋಷಣೆ ಆಗಿತ್ತಲ್ಲ ಇಡೀ ಉತ್ತರ ಕರ್ನಾಟಕ ಸಂಬಂಧಪಡ್ಬೇಕು, ಒಂದ್ ಜಿಲ್ಲೆಗೆ ಸಂಬಂಧಪಟ್ಟದಲ್ಲ, ಎಲ್ಲಾ ಜಿಲ್ಲೆ ಫ್ಯಾಕ್ಟರಿಗೆ ಸಂಬಂಧಪಡ್ಬೇಕಂತ ಅವ್ರಿಗೆ ಕೂಡ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ. ಯಾದಗಿರಿ, ಬೀದರ್, ಗುಲ್ಬರ್ಗ, ರಾಯಚೂರು, ಬಿಜಾಪುರ ಎಲ್ಲಾ ಜಿಲ್ಲೆಗೆ ಸಂಬಂಧಪಡಬೇಕು, ರೈತರು ತೃಪ್ತಿ ಆಗ್ಬೇಕಂತ ಹೇಳಿ ವಿನಂತಿ ಮಾಡ್ತೀನಿ.
ಸರ್, ಇವಾಗ ರೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಂದ್ರೆ ಸ್ಟಾರ್ಟ್ ಐತ್ರಿ. ಆದ್ರೆ ಈಗ ಅವ್ರು ಕೊಡುಗೆ ನೀಡ್ತಕ್ಕಂತಹ 50 ರೂಪಾಯಿ ನಿಮ್ಗೆ ಏನು ಮಾಡಿದಾರೆ ಅಂದ್ರೆ ರಾಜ್ಯ ಸರ್ಕಾರದಿಂದ 50 ರೂಪಾಯಿಯನ್ನು ಕೊಡ್ತಾ ಇದ್ದಾರೆ ಅವ್ರು. ಆದ್ರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಈ ರೈತ ಸಂಘ ಅಥವಾ ಕರ್ನಾಟಕ ರಾಜ್ಯದ ಎಲ್ಲ ಪ್ರಗತಿಪರ ರೈತರ ಪರವಾಗಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಕೊಡುಗೆ ಏನು ಸರ್?
ಕೊಡುಗೆ ಅಂತೇನಿಲ್ಲ ಸರ್. ನಾವು ಮತ ಹಾಕಿದಾಗ, ನಾವು ಕೊಡುಗೆ ಕೊಟ್ಟಾಗ ಅವ್ರು ಮುಖ್ಯಮಂತ್ರಿ, ಸಚಿವರು, MLA ಅವ್ರು ನಮ್ಮ ಸೇವೆ ಮಾಡ್ತಾ ಇದ್ದಾರೆ. ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕದ. ಮುಖ್ಯಮಂತ್ರಿ ಆದಿಯಾಗಿ ಅನ್ನದಾತನ ಸೇವೆ ಮಾಡ್ತಾ ಇದ್ದಾರೆ. ರೈತರ ಪರವಾಗಿ ನಾನು ಧನ್ಯವಾದ ಹೇಳಬಲ್ಲೆ, ಕೊಡುಗೆ ಅಂತ ಏನು ನಾನು ಹೇಳಕ್ಕಾಗುತ್ತೆ.
ಸರ್, ಕೊನೆಯದಾಗಿ ಎಲ್ಲ ನೀವು ಕರೆಗೆ ಹೋಗ್ಬಿಟ್ಟು ಎಲ್ಲ ರಾಜ್ಯಾದ್ಯಂತ ಜನ ನಿಮ್ಗೆ ಎದ್ದು ಬಂದ್ರೆ ಅವ್ರಿಗೇನು ಹೇಳಕ್ ಇಷ್ಟಪಡ್ತೀರಿ?
ಸರ್, ಒಂದೇ ಮಾತು, ಒಬ್ಬ ಸನ್ಯಾಸಿ, ಒಬ್ಬ ರಾಜ್ಯಾಧ್ಯಕ್ಷ, ಪ್ರತಿಯೊಬ್ಬ ಕಾರ್ಯಕರ್ತನ ಕರೆಗೆ ಹೋಗೊಟ್ಟು ರಾಜ್ಯದ ಮೂಲೆ ಮೂಲೆಯಿಂದ ಜನ ಬಂದು ಅನ್ನ ಹಾಕಿ, ಬಿಸಿಲಾಗ್ ಕುಂಡ್ರಬಾರ್ದು ಅಂತ ಟೆಂಟ್ ಹಾಕಿ ಹಣ ಕೊಟ್ಟು ಪ್ರಸಾದಕ್ಕೂ ಸಹಿತ ತೊಂದರೆ ಆಗಬಾರ್ದು. ರೈತರು ನೀವು ನಮ್ಮ ಸಲುವಾಗಿ ಹೋರಾಟ ಮಾಡ್ತಾ ಇದ್ದೀರಿ ಅಂತೇಳಿ ಧರ್ಮಾತೀತ, ಜಾತ್ಯತೀತ, ಪಕ್ಷಾತೀತವಾಗಿ ಏನ್ ಬಂದು ಬೆಂಬಲ ಕೊಟ್ಟಿದ್ದಾರೆ. ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತಮ್ಮ ಮಾಧ್ಯಮದ ಮೂಲಕ ಹಣೆ ಹಚ್ಚಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಧನ್ಯವಾದಗಳು ಸಲ್ಲಿಸ್ತೀನಿ.